ದೇಶದ ರಾಜಕೀಯದಲ್ಲಿ ಕಪ್ಪು ಹಣದ ಪ್ರಾಬಲ್ಯ ಕೊನೆಗೊಳಿಸೋದಕ್ಕೆ ಚುನಾವಣಾ ಬಾಂಡ್ ತರಲಾಗಿತ್ತು. ಆದರೆ Supreme Court ಅದನ್ನ ಅಮಾನ್ಯ ಮಾಡಿಬಿಟ್ಟಿದೆ. ಕೋರ್ಟ್ ಕೊಟ್ಟಿರೋ ತೀರ್ಪನ್ನ ಎಲ್ಲರೂ ಒಪ್ಕೊಳ್ಬೇಕು ಅಂತ ಕೇಂದ್ರ ಗೃಹ ಸಚಿವ Amit Shah ಅಭಿಪ್ರಾಯಪಟ್ಟಿದ್ದಾರೆ. ಚುನಾವಣಾ ಆಯೋಗ ಚುನಾವಣಾ ಬಾಂಡ್ಗಳ ಬಗ್ಗೆ SBI ನಿಂದ ಪಡೆದ ಡೇಟಾವನ್ನ ಸಾರ್ವಜನಿಕಗೊಳಿಸಿದ ಬೆನ್ನಲ್ಲೇ Amit Shah ಅದರ ಬಗ್ಗೆ ಮೌನ ಮುರಿದಿದ್ದಾರೆ. ಕೋರ್ಟ್ ತೀರ್ಪಿನ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ, ಆದರೆ ಯಾವುದೇ ವೇದಿಕೆಯಲ್ಲಿ ಯಾವುದೇ ವ್ಯಕ್ತಿಯೊಂದಿಗೆ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ರೆಡಿ. BJP ಚುನಾವಣಾ ಬಾಂಡ್ಗಳಿಂದ ದೊಡ್ಡ ಲಾಭ ಪಡೆದುಕೊಂಡಿದೆ ಅಂತ ವದಂತಿ ಹಬ್ಬಿಸಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರೇ ಈ ಹೇಳಿಕೆ ಕೊಟ್ಟಿದ್ದಾರೆ. ದೇಶದ ಜನತೆಗೆ ನನ್ನ ನಿಲುವನ್ನ ಸ್ಪಷ್ಟಪಡಿಸೋದಕ್ಕೆ ಬಯಸ್ತೀನಿ. BJP ಆರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನ ಸ್ವೀಕರಿಸಿದೆ. ಒಟ್ಟು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು SBI ನಿಂದ ಸ್ವೀಕಾರ ಆಗಿವೆ. ಹಾಗಿದ್ರೆ ಇನ್ನುಳಿದ ಹದಿನಾಲ್ಕು ಸಾವಿರ ಕೋಟಿ ಮೌಲ್ಯದ ಬಾಂಡ್ಗಳು ಎಲ್ಲಿಗೆ ಹೋದ್ವು ಅಂತ Amit Shah ಪ್ರಶ್ನೆ ಮಾಡಿದ್ದಾರೆ. ಅದನ್ನ ನಾನ್ ಹೇಳ್ತೀನಿ ಅಂತ ಮುಂದುವರಿಸಿದ ಅವರು, ಟಿಎಂಸಿಗೆ ಸಾವಿರದ ಆರ್ನೂರು ಕೋಟಿ, ಕಾಂಗ್ರೆಸ್ಗೆ ಸಾವಿರದ ನಾನೂರು ಕೋಟಿ, ಬಿಆರ್ಎಸ್ಗೆ ಸಾವಿರದ ಇನ್ನೂರು ಕೋಟಿ, ಬಿಜೆಡಿಗೆ ಏಳ್ನೂರ ಎಪ್ಪತ್ತೈದು ಮತ್ತು ಡಿಎಂಕೆಗೆ ಆರ್ನೂರ ಮೂವತ್ತೊಂಬತ್ತು ಕೋಟಿ. ದೇಶದಲ್ಲಿ BJP ಯಲ್ಲಿ ಮುನ್ನೂರ ಮೂರು ಸಂಸದರಿದ್ದು ಆರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನು ಪಡೆದುಕೊಂಡಿದ್ದಾರೆ. ವಿರೋಧ ಪಕ್ಷಗಳಲ್ಲಿ ಇನ್ನೂರ ನಲವತ್ತೆರಡು ಸಂಸದರಿದ್ದಾರೆ. ಅವರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಬಾಂಡ್ ಪಡೆದುಕೊಂಡಿದ್ದಾರೆ. ವಿರೋಧ ಪಕ್ಷಗಳು ಯಾಕೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದೀರಾ ಅಂತ Amit Shah ಖಡಕ್ಕಾಗಿ ರಿಯಾಕ್ಟ್ ಮಾಡಿದ್ದಾರೆ.